Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ ಕೋಲಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ಇಚ್ಛಿಸಿದ್ದು, ನಿಮ್ಮ ಸೇವೆ ಮಾಡಲು ಬಂದಿದ್ದೇನೆ, ನನಗೆ ಒಂದು ಅವಕಾಶ ಮಾಡಿಕೊಡಿ ಎಂದು ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಮದನ್ ಪಟೇಲ್ ಮನವಿ ಮಾಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ನಾನು ಒಬ್ಬ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ಸೇರಿದವನು. ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 4 ಲಕ್ಷದಷ್ಟು ಬಲಗೈ ಸಮುದಾಯವಿದ್ದು, ಇದುವರೆಗೂ ಬಲಗೈ ಸಮುದಾಯಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ಬಾರಿ ಪಕ್ಷದ ಹೈಕಮಾಂಡ್ನಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡುವ ಬಗ್ಗೆ ಚರ್ಚೆಯಾಗುತ್ತಿದ್ದು, ಜಾತಿಯ ಬಲಗೈ ಸಮುದಾಯಕ್ಕೆ ಸೇರಿದ ನನಗೆ ಒಂದು ಅವಕಾಶ ಕೊಟ್ಟರೆ ಜಿಲ್ಲೆಯ, ರಾಜ್ಯ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲ ಹಾಗೂ ಮಾರ್ಗದರ್ಶನದಲ್ಲಿ ಗೆಲುವು ಸಾಧಿಸಲು ಬಹಳಷ್ಟು ಅವಕಾಶಗಳು ಇವೆ ಅಂತ ತಿಳಿಸಿದರು. ಇನ್ನು ಕ್ಷೇತ್ರದಲ್ಲಿ ಇರುವಂತಹ ಬಹಳಷ್ಟು ಸಮಸ್ಯೆಗಳ ಬಗ್ಗೆ ಅರಿವಿದ್ದು, ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ದೊಡ್ಡ ಕೈಗಾರಿಕೆಗಳು ಇಲ್ಲವಾಗಿದ್ದು ಉದ್ಯೋಗಕ್ಕಾಗಿ ಹೊರಗಡೆ ಹೋಗಬೇಕಾಗಿದೆ. ಸರಿಯಾದ ಸಮರ್ಪಕವಾದಂತಹ ರಸ್ತೆಗಳು ಸೇರಿದಂತೆ ಅನೇಕ ಸಮಸ್ಯೆಗಳ ನಿವಾರಣೆಗೆ ಹಾಗೂ ಜಿಲ್ಲೆಯ ಅಭಿವೃದ್ಧಿಗಾಗಿ ನನ್ನದೇ ಆದ ಕನಸುಗಳಿವೆ ಅಂತ ತಿಳಿಸಿದರು. 1980ರ ದಶಕದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಲವಾರು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದು, ನನ್ನ ಸೇವೆಯನ್ನ ಗುರುತಿಸಿ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ನೀಡುವಂತೆ ವರಿಷ್ಠರನ್ನ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಆನೇಕಲ್ ಕೃಷ್ಣಪ್ಪ, ಲಕ್ಷ್ಮೀ ನರಸಿಂಹಯ್ಯ, ಹಾರೋಹಳ್ಳಿ ಮಂಜುನಾಥ್ ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆಯನ್ನ ಪರಿಶಿಷ್ಟ ಜಾತಿಯ ಬಲಗೈ ಪಂಗಡಕ್ಕೆ ಕೊಡಲು ತೀರ್ಮಾನ ಮಾಡ್ತಿದ್ದಾರೆ ಅಂದಿದ್ರಿಂದ ನಾನು ಆ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ಬಂದಿದ್ದೀನಿ. ಖಂಡಿತ ಈ ಬಾರಿ ಕೊಡದೆ ಹೋದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ರೀತಿಯಲ್ಲಿ ಇನ್ಮೇಲೆ ಬಹಳ ಹಿಂದೆ ಈ ರಸ್ತೆ ಬಗ್ಗೆ ನಾನು ಮಾತಾಡಿದ್ದೆ ಒಂದ್ಸಲ. ಇಲ್ಲೇ ಇದೇ ಪತ್ರಕರ್ತರ ಭವನ ಅತ್ಯುತ್ತಮವಾದ ರಸ್ತೆ ಆಗಬೇಕಿತ್ತು, ಅದಾಗಿದೆ. ಈಗ ಅದು ಸಣ್ಣದಾಗಿ ಕಾಣ್ತಿದೆ. ಏನು ಒಂದು 4 ಟ್ರ್ಯಾಕ್ ಇದೆ, ಅದು 8 ಟ್ರ್ಯಾಕ್ ಆಗಬೇಕಾಗಿದೆ, ರಿಂಗ್ ರೋಡ್ ಆಗಬೇಕಾಗಿದೆ. ಬಹಳಷ್ಟು ವಿಷಯಗಳಿದೆ. ಏನೇನು ಆಗಬೇಕು ಅನ್ನೋದಕ್ಕೆ ನಾನು ಮತ್ತೊಂದು ಖಂಡಿತವಾಗಿ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀನಿ. ಅಲ್ಲಿ ಏನೇನು ನಾನು ಉದ್ದೇಶಗಳನ್ನು ಇಟ್ಕೊಂಡಿದ್ದೀನಿ, ಕೋಲಾರ ಲೋಕಸಭಾ ಚುನಾವಣೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಕಾರ್ಯಗಳನ್ನು ಮಾಡಬಹುದು, ನನಗೆ ಅವಕಾಶ ಕೊಟ್ಟರೆ ಏನೇನು ಮಾಡ್ತೀನಿ, ಅದಲ್ಲದೆ ನನ್ನದೇ ಆದಂಥ ಚಿಂತನೆಯಲ್ಲಿ, we are creators basically. ಒಬ್ಬ ನಿರ್ದೇಶಕನಾಗಿ ನಾವು ಯಾವ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ ಮತದಾರರಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಅದೇ ರೀತಿ ಎಡಗೈ ಸಮುದಾಯ ಸಹ ಹೆಚ್ಚಾಗಿ ನಮ್ಮ ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ಆ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಅವರು ಹೆಚ್ಚು ಕಡಿಮೆ ಒಂದು 70-80, 1 ಲಕ್ಷದವರೆಗೂ ಇರಬಹುದು.
ಅತಿ ಹೆಚ್ಚಿನ ಈಗ ಸಾಮಾಜಿಕ ನ್ಯಾಯ, ಈಗ ಒಳ ಮೀಸಲಾತಿಗಳು ಅಂತ ಬಂದಾಗ 101 ಜಾತಿ, ಇವತ್ತು ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳನ್ನ ಸೇರಿಸಿದ್ದಾರೆ. ಆ 101 ಜಾತಿಗೂ ಒಂದೊಂದು ಬಾರಿ ಅವಕಾಶ ಸಿಗಲಿ ಅಂತ ಹಾರೈಸಿದ ನಾನು. ಈಗಾಗಲೇ ಇಲ್ಲೂ ಬಹಳಷ್ಟು ಜನ ಬಲಗೈ ಸಮುದಾಯದವರು ನಮ್ಮ ಪಕ್ಷದಿಂದ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ, ಕೇಳಿದ್ದಾರೆ. ಅದರಲ್ಲಿ ನಾನು ಸಹ ಒಬ್ಬ. ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಯಾರೇ ತೀರ್ಮಾನ ಮಾಡಿಕೊಡುತ್ತೋ ಖಂಡಿತವಾಗಿ ನೀವು ಹೇಳಿದಂಗೆ ನಾವೆಲ್ಲರಿಗೆ ಕೊಡೋದಾದ್ರೆ ನೀವು ಒಬ್ಬರು ಸೂಕ್ತ ಅಭ್ಯರ್ಥಿ, ಖಂಡಿತವಾಗಿ ಅವಕಾಶ ನಿಮಗೆ ಕೊಡ್ಲಿ, ನಾವೆಲ್ಲರೂ ನಿಂತು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿವರೆಗೂ ನಾನು ಅದನ್ನ ನಮ್ಮ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ನಮ್ಮ ಜನರಲ್ ಸೆಕ್ರೆಟರಿ ಅಂತ ಕೆ ವೇಣುಗೋಪಾಲ್ ಅವರನ್ನ, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರನ್ನ, ಅಭಿಷೇಕ್ ದತ್ ಅವರನ್ನ ಇವಾಗ ಒಂದು ಸ್ಕ್ರೀನಿಂಗ್ ಕಮಿಟಿ ಮಾಡಿದ್ದಾರೆ. ಆ ಸ್ಕ್ರೀನಿಂಗ್ ಕಮಿಟಿನಲ್ಲಿ ಹರೀಶ್ ಚೌಧರಿ ಅವರು ಅಧ್ಯಕ್ಷ ಮಾಡಿದ್ದಾರೆ. ಹರೀಶ್ ಚೌಧರಿ ಅವರನ್ನ, ಜಿಗ್ನೇಶ್ ಮೇವಾನಿ ಅವರು ನಿಮ್ಗೆ ಗೊತ್ತಿರ್ತಾರೆ, ಬಹಳ ಪ್ರಖ್ಯಾತಿ ಪಡೆದಂಥವ್ರು, ಅವರು ಸಹ ಸ್ಕ್ರೀನಿಂಗ್ ಕಮಿಟಿಲಿದ್ದಾರೆ. ಅವರೆಲ್ಲರ ಜೊತೆ ಕೂತು ಚರ್ಚೆ ಮಾಡಿದ್ದೀನಿ. ನಾನೊಬ್ಬ ಕಲಾವಿದ, ನನಗೊಂದು ದಯಮಾಡಿ ಒಂದು ಅವಕಾಶ ಕೊಡಿ ಅಂತ. ಎಲ್ಲರೂ ಬಹಳ ಮನಸ್ಪೂರ್ವಕವಾಗಿ ಬೆಂಬಲ ಸೂಚಿಸಿದ್ದಾರೆ. ಜೊತೆಗೆ ನಾನೊಬ್ಬ ಆಕಾಂಕ್ಷಿ ಅಭ್ಯರ್ಥಿ ಅನ್ನೋದು ಪ್ರಪ್ರಥಮ ಬಾರಿಗೆ ನಿಮ್ಮ ಮುಂದೆ ಬಂದು ಹೇಳಬೇಕಾಗಿದ್ದು ನನ್ನ ಕರ್ತವ್ಯ. ಏನಪ್ಪಾ ನೀವು ಎಲ್ಲೂ ಬಂದಿಲ್ಲ, ಹೇಳಿಲ್ಲ ಅಂತ. ಸೊ ನಾನು ಹೇಳಿದ್ದೀನಿ ಇವತ್ತು. ಖಂಡಿತ ಇನ್ನು ಮುಂದೆ ನಿಮ್ಮನ್ನು ಪದೇ ಪದೇ ಭೇಟಿ ಮಾಡೋಣ. ನಮ್ಮ ಗೆಳೆಯರು ಹೇಳ್ದಂಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿ ಏನಾಗಿದೆ, ಏನಾಗಬೇಕು, ಏನು ಪ್ರಾಬ್ಲಮ್ಸ್ಗಳಿದೆ, ಅದನ್ನೆಲ್ಲ ಒಂದು ಪಟ್ಟಿ ಮಾಡಿಕೊಂಡು ನನ್ನದೇ ಆದ ರೀತಿಯಲ್ಲಿ ಇನ್ನೊಂದು ಭೇಟಿ ಮಾಡಿದಾಗ ವೈಯಕ್ತಿಕವಾದಂಥ ಸೇವೆ. ಆ ಕೊಳಕು ಬೆಳಕು ಇಂದ ಕೊಳಗೇರಿಯಿಂದ 143 ಜನರನ್ನ ನಾವು ಒಂದು ಮೇನ್ ಸ್ಟ್ರೀಮಿಗೆ ತಂದಿದ್ದು, ಡ್ಯಾನ್ಸ್ ಇಂಡಿಯಾ ಡ್ಯಾನ್ಸ್ ಅಂತ ಇದರಲ್ಲಿ ಪ್ರಪ್ರಥಮ ಇದನ್ನು ತೆಗೆದುಕೊಂಡಿದ್ದು, ಇದೆಲ್ಲ ನಮ್ಮ ಸೇವೆ.
ಇಲ್ಲ, ಸೇವೆ ಅಪ್ರಿಸಿಯೇಟ್ ಮಾಡಿದೆ, ಸೇವೆ ಮಾಡಿದೆ.
ರಾಜಕೀಯವಾಗಿ ಸೇವೆ ಮಾಡಲಿಕ್ಕೆ ಅವಕಾಶ ಬೇಕು.
ನೀವು ಗೊತ್ತಿದೆ, ನಿಮ್ಮ ಕಲಾವಿದ ಕಲಾ ಸೇವೆ ಇರ್ಬೋದು, ನೀವೇನು ಕೊಳಗೇರಿ ಸಂಬಂಧಪಟ್ಟಂತ ಸೇವೆ ಇರ್ಬೋದು. ಬಟ್ ನಾವು ಕೇಳ್ತಿರೋದು ಕೋಲಾರ ಸಂಬಂಧಪಟ್ಟಂತೆ. ನೀವು ಬರ್ತಿರೋದು ಕೋಲಾರಕ್ಕೆ.
ಕರೆಕ್ಟ್ ಸರ್, ಪಕ್ಷ ಕೊಟ್ಟಂತ ಕೆಲಸ ಕಾರ್ಯಗಳನ್ನ ಕೋಲಾರದಲ್ಲಿ ಸೆಕ್ರೆಟರಿಯಾಗಿ ಬಂದು ಪಕ್ಷದ ಕೆಲಸ ಮಾಡಿದೆ.
ಸ್ಥಳೀಯವಾಗಿ
ತಾವು ಕೇಳ್ತಾ ಇರೋದು ಇಲ್ಲಿ ಜನತೆಯ ಸೇವೆ ಏನ್ ಮಾಡಿದ್ದೀರಾ ಅಂತ. ಜನತೆಯ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಬೇಕು. ಒಂದು ಯಾವ್ದಾದ್ರ ಒಂದು ನಾನು ಒಂದು MLAನೋ ಒಂದು MPನೋ ಆದ್ರೆ ಮಾತ್ರ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಅದರಿಂದ ನಾನು ವೈಯಕ್ತಿಕವಾಗಿ ಮಾಡಿರೋ ಸೇವೆ ಮಾತ್ರ ಹೇಳ್ಕೊಳಕ್ಕಾಗ್ತದೆ
ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ ಜನಸಂಖ್ಯೆ ಬಲಗೈ ಸಮುದಾಯ?
ಸರ್. ಅಂಕಿ ಅಂಶದ ಪ್ರಕಾರ ಸರಿ ಸುಮಾರು 4.5ರಿಂದ ಒಂದು 5 ಲಕ್ಷ ಜನ ಬಲಗೈ ಸಮುದಾಯ ಇದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ.
ಬಲಗೈ ಬಲಗೈ ಮತ್ತೆ ಒಟ್ಟು SC ST ಮೀಸಲಾತಿ ಎಲ್ಲ ಎಷ್ಟು ಬರುತ್ತೆ ಅಲ್ಲಿ ನಿಮ್ಮ ಪ್ರಕಾರ ಇಲ್ಲಿ ಕೋಲಾರ?
ಎಲ್ಲಿ ಸರ್, ಇಲ್ಲಿ 16ರಿಂದ 17 ಲಕ್ಷ ಈ ಸಲ ಹೆಚ್ಚಾಗಿ ಆಗ್ತಾ ಇದೆ ಮತದಾರರಿದ್ದಾರೆ. ಸುಮಾರು ಒಂದು 8 ಲಕ್ಷ ಮಹಿಳೆಯ ಮತದಾರರಿದ್ದಾರೆ. ಒಂದು 7-7.5 ಲಕ್ಷ ಪುರುಷ ಮತದಾರರಿದ್ದಾರೆ.
ಅದರಲ್ಲಿ ಬಲಗೈಗೆ ಸಂಬಂಧಪಟ್ಟಂಗೆ ಸುಮಾರು ಪಡೆದಿದ್ದೆ. ತದನಂತರ ಕಾಂಗ್ರೆಸ್ಸಿನ SC ಡಿಪಾರ್ಟ್ಮೆಂಟಿನ ಸೆಕ್ರೆಟರಿಯಾಗಿ ಸುಮಾರು 5 ವರ್ಷಗಳ ಕಾಲ ನನ್ನ ಜೊತೆ ಅವಾಗ KB ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿದ್ದರು. ಆ ಟೈಮಲ್ಲಿ ಈ ಒಂದು ಆವಾಗ SC ST ಒಟ್ಟಾಗಿತ್ತು. SC ST ಒಂದು ವಿಭಾಗವನ್ನ ಬಹಳ ಯಶಸ್ವಿಯಾಗಿ ಮುನ್ನಡೆಸಿ ಕಾಂಗ್ರೆಸ್ಸಿನ ಪ್ರತಿಯೊಂದು ಚುನಾವಣೆಯ ಪ್ರಚಾರ ಗೀತೆಗಳನ್ನ, ವಿಡಿಯೋಗಳನ್ನ ಮಾಡ್ತಾ ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಿದ್ದು. ಜೊತೆಗೆ ನಮ್ಮ ನೆಚ್ಚಿನ ನಾಯಕಿಯಾಗಿದ್ದಂಥ ಇಂದಿರಾ ಗಾಂಧಿಯವರ ಸಂದರ್ಭದಲ್ಲಿ ಒಂದು ಸಾಲ ಮೇಳ ಅನ್ನುವಂಥ ಒಂದು ಬಹುದೊಡ್ಡ ಕಾರ್ಯಕ್ರಮ ಆಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿರುತ್ತೆ ಬಹಳ ಜನಕ್ಕೆ. ಜನಾರ್ದನ ಪೂಜಾರಿ ಅವರು ಕೇಂದ್ರದಲ್ಲಿ ವಿತ್ತ ಮಂತ್ರಿಯಾಗಿದ್ದರು. ಅವರು ಬಡವರಿಗೆ ತುಂಬಾ ಒಳ್ಳೆ ಸಹಕಾರ ಆಗ್ಬೇಕಂತ ಹೇಳಿ ಒಂದು ಸಾಲ ಮೇಳವನ್ನ ಮಾಡಿದ್ರು. ಇಡೀ ಕರ್ನಾಟಕದಾದ್ಯಂತ ಅದರ ಕಾರ್ಯಕ್ರಮವನ್ನ ರೂಪಿಸಿ ಆ ಕಾರ್ಯಕ್ರಮದ ಯಶಸ್ಸನ್ನು ಮತ್ತು ಸಾಧನ ಸಮಾವೇಶಗಳಿಗೂ ಸಹ ನಾನು ನನ್ನ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸಿದ್ದು ನನ್ನ ಕಾಂಗ್ರೆಸ್ಸಿನ ಸೇವೆ. ಒಂದು ಬಹಳ ಮರೆಯಲಾಗದಂಥ ಘಟನೆನ ನಾನು ಕೋಲಾರ ಮಾಡಬೇಕು ಅಂತ ಹೇಳಿ ನನ್ನ ಜೊತೆ ಚರ್ಚೆ ಮಾಡಿದಾಗ ನಾನು ನಮ್ಮ ಹಿರಿಯರು ಇಂದು ನಮ್ಮೊಂದಿಗೆ ಇಲ್ಲದೆ ಹೋದರೂ ಸಹ ಅವರ ನೆನಪಿನಲ್ಲಿ ಅವ್ರ ಜೊತೆ ಚರ್ಚೆ ಮಾಡಿ ಅಂಬರೀಷ್ ಅವರನ್ನ, ಮಾಲಾಶ್ರೀ ಅವರನ್ನ, ಇನ್ನು ಬಹಳಷ್ಟು ಜನ ಕಲಾವಿದರ ಜೊತೆಗೂಡಿ ನನ್ನ ಸಂಗೀತ ತಂಡದೊಂದಿಗೆ ಇದೇ ಕೋಲಾರದ ಸ್ಟೇಡಿಯಂನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ರೂಪಿಸಿ ಅದರ ಸಹಾಯಾರ್ಥವಾಗಿ ಸುಮಾರು ಲಕ್ಷಾಂತರ ರೂಪಾಯಿ ಹಣವನ್ನ ನಾವು ಬೆಂಗಳೂರಿನ ಕಾರ್ಪೊರೇಷನ್ನಲ್ಲೂ ಸಹ ಅದಕ್ಕೆ ಸಹಾಯಾರ್ಥವಾಗಿ ಪಡ್ಕೊಂಡು ಬಂದು ಒಂದು ಒಳ್ಳೆಯ ರಂಗಮಂದಿರ ನಿರ್ಮಾಣಕ್ಕೆ ನನ್ನದೊಂದು ಕಿಂಚಿತ್ ಸೇವೆ ಅಷ್ಟೇ ಆ ಸಂದರ್ಭದಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಆಗಿದ್ದಿದ್ದು ನೆನಪಿಸ್ಕೊಳ್ತಾ, ರಾಜಕೀಯವಾಗಿ ಬಂದರೆ ನಾನೊಬ್ಬ 1998ರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದ, ಸಂಗೀತ, ಸಿನಿಮಾ, ಒಬ್ಬ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಒಬ್ಬ ಲೇಖಕನಾಗಿ ಈಗಾಗಲೇ ನನ್ನ ಒಂದು 2 ಕಾದಂಬರಿಗಳು ಈಗಾಗಲೇ ಬಿಡುಗಡೆಯಾಗಿದೆ, ತಮಟೆ ಮತ್ತು ಮಹಾಮಾಯಿ. ಕಲಾರಂಗದಲ್ಲಿ ಕಳೆದ 50 ವರ್ಷಗಳಿಂದ ನಾನು ಸೇವೆ ಮಾಡ್ತಿದ್ದೀನಿ. ಹಾಗೆ ಈ ಕಲಾರಂಗ ಮತ್ತು ರಾಜಕೀಯ ರಂಗ ಒಂದೇ ನಾಣ್ಯದ ಎರಡು ಮುಖ ಇದ್ದಾಗ, ಎರಡೂ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಾ ಎಲೆಕ್ಷನ್ ಚುನಾವಣೆಗೆ ಪ್ರಚಾರಕ್ಕಾಗಿ ದಿವಂಗತ ರಾಜೀವ್ ಗಾಂಧಿ ಅವರು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣಕ್ಕೆ ಬಂದಿದ್ದರು.
ಅವರು 7 ಗಂಟೆಗೆ ಬರಬೇಕಾಗಿತ್ತು, ತಡವಾಗಿ ರಾತ್ರಿ 12:30ಗೆ ಬಂದರು. ಆ ದಿನ ನಾವು 5:30 ಕಾರ್ಯಕ್ರಮ ಶುರು ಮಾಡಿದವರು 12:30ವರೆಗೂ ಸುಮಾರು 6-7 ಗಂಟೆಗಳ ಕಾಲ ಲಕ್ಷಾಂತರ ಜನರನ್ನ ಹಿಡಿದಿಟ್ಟಿದ್ದಿತ್ತು. ಒಂದೇ ವೇದಿಕೆಯಲ್ಲಿ ಅಂದು ರಾಜೀವ್ ಗಾಂಧಿಯವರು, ನಾನು, ನಮ್ಮ ತಂಡ ಹಾಗೂ ಎಲ್ಲರೂ ಇದ್ದಂಥದ್ದು. ಆ ದಿನ ಬೆಂಗಳೂರಿನಲ್ಲಿ ಅವ್ರನ್ನ ಅಸಾಸಿನೇಷನ್ ಮಾಡಬೇಕು ಅಂತ ಹೇಳಿ ಶಿವರಾಸನ್ ಮತ್ತು ತಂಡದವರು ಬಂದಿದ್ರು. ಆದರೆ ಅಲ್ಲಿ ಕೆಂಪಯ್ಯ ಅಂತ ಹೇಳಿ ಒಬ್ಬ ದಕ್ಷ ಅಧಿಕಾರಿಯವರಿಂದಾಗಿ ಇಲ್ಲಿ ಬೆಂಗಳೂರು ನಗರದಲ್ಲಿ 1991 ಮೇ 10ರಂದು ಅದು ಸಾಧ್ಯ ಆಗಲಿಲ್ಲ. ಅಕಸ್ಮಾತಾಗಿ ಏನಾದರೂ ಅದು ಸಾಧ್ಯ ಆಗಿದ್ದಿದ್ರೆ ಇವತ್ತು ನಾನು ನಿಮ್ಮ ಜೊತೆಲಿ ಇರ್ತಿರ್ಲಿಲ್ಲ. ಅದಾದ 10 ದಿನದ ನಂತರ ಶ್ರೀ ಪೆರಂಬುದೂರಿನಲ್ಲಿ ಅವರನ್ನ ಘೋರವಾಗಿ ಅಸಾಸಿನೇಷನ್ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಂತರ 1991ರಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾಗಿರುವಂತಹ ಸೋನಿಯಾ ಗಾಂಧಿಯವರು ಬಳ್ಳಾರಿ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಿದ್ರು.